ಎಲ್ರಿಗೂ ನಮಸ್ತೆ. ಮುಹೂರ್ತ ಆಗಿ ಇವತ್ತಿಗೆ ನವೆಂಬರು, ಡಿಸೆಂಬರ್ 25, ಜನವರಿ, ಫೆಬ್ರವರಿ, ಮಾರ್ಚ್, 4 ತಿಂಗಳು ಸಿನಿಮಾ ಶುರುವಾಗುತ್ತೆ, ನಿಲ್ತಾ ಇದೆ, ಶುರುವಾಗುತ್ತೆ, ನಿಲ್ಕೋತಾ ಇದೆ. ಸುಮ್ಮನೆ ದುಡ್ಡು ಖರ್ಚಾಗ್ತಾ ಇದೆ. ಆದರೆ ಇವತ್ತಿಗೆ ಸ್ವಲ್ಪ ಪರವಾಗಿಲ್ಲ, ಇವಾಗ ಬಂದಿದ್ದೀವಿ ಬರೋ ವಾರ ಶುರು ಅಂತ. ನಾಳೆ ugadi ಹಬ್ಬ. ಈ ವಿಡಿಯೋ ಮಾಡ್ತಾ ಇರೋದು ಇವತ್ತು ಮಾರ್ಚ್ 29, ನಾಳೆ ugadi ಹಬ್ಬ. ಇದ್ರ ಮಧ್ಯೆ ಏನೇ ನಡೀತು ಒಳ್ಳೇದು ಕೆಟ್ಟದ್ದು ಅಂತಂದರೆ, ಒಳ್ಳೇದು ನಡೆದಿಲ್ಲ, ಕೆಟ್ಟದೇ ಜಾಸ್ತಿ ನಡೀತು. ಮೊದಲಿಗೆ ನಾಯಕ ನಟಿ heroine ತೊಂದರೆ. ಸುಮಾರು ಜನ ಭೇಟಿ ಮಾಡೋದು. ಕೆಲವು ಜನ 2-3 ಸಿನಿಮಾ ಮಾಡಿರ್ತಾರೆ ಹೊಸಬ್ರು, ಸರ್ ದಿನಕ್ಕೆ 15,000 ಕೊಡಿ, 7,000 ಕೊಡಿ. ಇನ್ನು ಕೆಲವು ಜನ ಪ್ರೊಡ್ಯೂಸರ್ಗಿಂತ ಒಂದು ಕೈ ಮೇಲೆ, ಎಷ್ಟು ಸೀನ್ ಬರುತ್ತೆ, ಏನೇನು ಡೈಲಾಗು, ಎಲ್ಲಿ ಶೂಟಿಂಗು, ಇಂಡೋರ್ ಔಟ್ಡೋರ್ ಇದೆಲ್ಲ ಕೇಳ್ತಾರೆ. ಇನ್ನೊಂದಿಬ್ಬರು ಓಕೆ ಆಗಿ ನಾಳೆ ಶೂಟ್ ಸ್ಟಾರ್ಟ್ ಮಾಡಬೇಕು. ಇವತ್ತು ರಾತ್ರಿಗೆ ಫೋನ್ ಮಾಡಿಬಿಟ್ರು, ಸರ್ ಒಂದು ಪ್ರಾಜೆಕ್ಟ್ಗೆ ಸೈನ್ ಹಾಕಿದ್ದು, ಅವರು ಫೋನ್ ಮಾಡಿದರು ನಾಳೆ ನಾವು ಹೋಗ್ಬೇಕಂತೆ, ನಾನು ಬರೋದು ಅನುಮಾನ ಅಂತ. ಏನು ಆರಾಮಾಗಿ ಹೇಳ್ತಾರೆ. ಈ ರೀತಿ ತೊಂದರೆ ಆಯಿತು. ನಮ್ಗನ್ಸಿದ್ದು ಛೇ ಇವ್ರ ಹತ್ರ ಅಗ್ರಿಮೆಂಟ್ ಹಾಕ್ಸ್ಕೊಬೇಕಾಗಿತ್ತು ಅಂತ ಅನ್ನಿಸ್ತು. ನಿಮ್ಗೇನಾರು heroine ವಿಷಯದಲ್ಲಿ ಮಿಸ್ ಹೊಡೀತು ಅಂದರೆ ಅಗ್ರಿಮೆಂಟ್ ಹಾಕ್ಸ್ಕೊಂಬಿಡಿ, ನಂಬಿಕೆ ಇತ್ತು ಅಂದರೆ ಪರವಾಗಿಲ್ಲ. ಹಂಗು ಹಿಂಗು ಇವ್ರು ಅದೇ ತಾಳಿ ಇದನ್ನು ಬಳಿ ಏನು ಇದೆಲ್ಲ ಆದಮೇಲೆ ಒಬ್ಬರು ಒಳ್ಳೆ ನಾಯಕಿ ನಟಿನೇ ಸಿಕ್ಕಿದ್ರು. ಡ್ರಾಮಾದವರು ತುಂಬ ಸಖತ್ ಆ್ಯಕ್ಟ್ ಮಾಡೋರು, ಪೇಮೆಂಟ್ಗೆ ಒಪ್ಕೊಂಡ್ರು, ಕತೆ ಇಷ್ಟಪಟ್ಟರು. ಸರ್ ಎಲ್ಲ ರೆಡಿ ಆಯಿತು, ಇನ್ನೂ ಸ್ಟಾರ್ಟ್ ಮಾಡಬೇಕು ಶೂಟು, ಲೊಕೇಶನ್ ಎಲ್ಲ ರೆಡಿ ಮಾಡಿದ್ದೀನಿ. ಹೆವಿ ತುಂಬ ದೊಡ್ಡ ಮಟ್ಟಕ್ಕೆ ತೊಂದರೆ ಆಗಿದೆ ಅಂದರೆ ಕ್ಯಾಮ್ರಾಮ್ಯಾನ್. ನಮ್ಗೆ ಗೊತ್ತಿರೋ ಕ್ಯಾಮ್ರಾಮ್ಯಾನು ಶಿವಮೊಗ್ಗದಲ್ಲಿ ಯಾವುದೋ ಶೂಟ್ಕೊಬಿಟ್ರು, ಲೇಟ್ ಆಗುತ್ತೆ ಕಣ ಬರೋದು, ಮಾಡ್ಕೊಳ್ಳೋ ನೀವು. ಸರಿ ನಾವು ಕಾಯೋದು ಬೇಡ ಮಾಡೋಣ ಅಂತ ಒಂದು 4-5 ಕ್ಯಾಮ್ರಾ ವಿಚಾರಿಸಿದೆ ನಾನೇ. ಅಂದರೆ ನಮ್ಮ ಹತ್ರ ಇರೋ ಬಜೆಟಲ್ಲಿ ಒಂದಿಷ್ಟು ಕೊಡ್ತೀನಿ ಸರ್, ನಿಮ್ಮ ಬಜೆಟ್ನ ಮಿಕ್ಕಿದ್ದು ಕುಂಬಳಕಾಯಿ ಮೇಲೆ ಕೊಡ್ತೀನಿ ಅಂತ ಮಾತುಕತೆ ಮಾತಾಡಿ ಒಂದು ಕಡೆ ಎರಡು ಕಡೆ ಇಟ್ಟಿದ್ದೆ. ಬಟ್ ಕ್ಯಾಮ್ರಾಮ್ಯಾನ್ ಸಿಗ್ತಾ ಇರಲಿಲ್ಲ, ಬರೋರು ಮಾತಾಡೋರು ಹೋಗೋರು. ಇನ್ನು ಕೆಲವು ಜನ ಅಷ್ಟು ಕಮ್ಮಿ ಎಷ್ಟಾಗುತ್ತೆ ಸರ್ ಅದೇ ನಮ್ಮ ಡೈರೆಕ್ಟರ್ ಆದವ್ರಿಗೆ ಎಲ್ಲ ಫೀಲ್ಡ್ ಗೊತ್ತಿದ್ದರೆ ಮಾತ್ರ ನಿಭಾಯಿಸೋಕ್ಕಾಗೋದು. ಯಾಕಂದ್ರೆ ನಮಗೆ ಸಿಕ್ಕಿರೋ ಕ್ಯಾಮ್ರಾಮ್ಯಾನು ಸೋನಿ ಮಾರ್ಕ್ 4 4 ವರ್ಷದಿಂದ 5,000 ಬಾಡಿಗೆ. ಅದಕ್ಕೇ ಒಂದು 15 ಶೂಟ್ಗೆ ಸರ್ 2.5 ಲಕ್ಷ ಆಗುತ್ತೆ ಸರ್, ಅದು ಹೆಂಗೆ ಸರ್ ನೀವು ಇಷ್ಟು ಕಮ್ಮಿಲಿ ಕೇಳ್ತೀರಾ ಅಂತ. ಬಟ್ ನನಗೆ ಗೊತ್ತಿತ್ತು ಆ ಬಾಡಿಗೆ ಅಮೌಂಟು, ಕ್ಯಾಮ್ರಾಮ್ಯಾನು ಅಸ್ಟೆಂಟು ಎಲ್ಲ ಸರಿ. ಆದರೂ ಈ ಗ್ಯಾಪಲ್ಲಿ ಗ್ರೂಪಲ್ಲಿ ಮೆಸೇಜ್ ಹಾಕಿದೆ, ಒಬ್ಬರು ಕ್ಯಾಮ್ರಾಮ್ಯಾನ್ ಸಿಕ್ಕಿದ್ರು, ಅದ್ಭುತವಾದ ಕ್ಯಾಮ್ರಾಮ್ಯಾನ್ ಸಿಕ್ಕಿದ್ರು, ಮಾತಾಡಿದ್ರು, ನಮ್ಮ ಕಾನ್ಸೆಪ್ಟ್ ಇಷ್ಟಪಟ್ಟರು. ಸರ್ ನಾನು ವರಿ ಮಾಡಬೇಡಿ, ನನ್ನ ಹತ್ರ ಕ್ಯಾಮ್ರಾ ಐತೆ, ಗಿಂಬಲೆಲ್ಲ ಐತೆ ಸರ್, ತಗೊಂಡು ಮಾಡ್ಕೊಡ್ತೀನಿ ಸರ್. ನೋಡಿ ಸರ್ ನೀವು ಎಷ್ಟು ಚೆನ್ನಾಗಿ ಬಂದ್ರಿ, ಮಾತಾಡಿದ್ರಿ, ನೀವು ಇರೋ ಅಮೌಂಟ್ ಹೇಳಿದ್ರಿ, ಇಷ್ಟ ಆಯಿತು, ತುಂಬ ಜನ ಬರ್ತಾರೆ, ಹೇಳ್ತೀನಿ ಅಂತ ಹೋಗ್ತಾರೆ, ಏನು ಹೇಳೋದೇ ಇಲ್ಲ ಅಂತ. ನಾವು ಖುಷಿಯಾಗ್ಬಿಟ್ಟು ಹಾಂ ಕ್ಯಾಮ್ರಾಮನ್ ಸಿಕ್ಕಿದ್ರಪ್ಪ ಅಂತ ಎಲ್ಲ ಕಡೆ ಹೇಳಿ ಖುಷಿಯಾಗಿ ಇನ್ನೇನು ಶೂಟ್ ಸ್ಟಾರ್ಟ್ ಮಾಡಬೇಕು. ನಾನು ಯಾವುದಕ್ಕೂ ಫಸ್ಟು ಪ್ರೋಮೋ ಶೂಟ್ ಮಾಡೋಣ ಅಂತ ರೆಡಿ ಮಾಡಿಟ್ಟಿದ್ದೆ. ಒಂದು 3 ದಿನ ಶೂಟ್ ಬರೋದು.
JP ನಗರಲ್ಲಿ ನಮ್ಮ ಪರಿಚಯ ಕಡೆ ಆಸ್ಪತ್ರೆ ಎಲ್ಲ ಮಾತಾಡಿ ಪ್ರೋಮೋ ರೆಡಿ, ನಾಳೆ ಪ್ರೋಮೋ ಶೂಟ್ ಮಾಡಬೇಕು. ಇವತ್ತು ನಮಗೆ ಒಪ್ಪಿಯಾದ ಕ್ಯಾಮ್ರಾಮ್ಯಾನ್ ಫೋನ್ ಮಾಡಿಬಿಟ್ಟು, ಸರ್ ನನ್ನ ಹತ್ರ ಎರಡು ಲೆನ್ಸ್ ಇಲ್ಲ ಸರ್, ಝೂಮು ವೈಡು, ನೀವೇ ತರಿಸ್ಕೊಡ್ಬೇಕು. ನಮಗೆ ಶಾಕು. ಅಲ್ಲ ಸರ್, ಮೊನ್ನೆ ಮಾತಾಡ್ಬೇಕಾದ್ರೆ ನೀವೇನು ಹೇಳಲಿಲ್ಲ, ಪೂರ್ತಿ ಪ್ಯಾಕೇಜ್ ಮಾತಾಡ್ದು. ಸರಿ ಆಯ್ತು ಹೋಗಲಿ, ಆ ಲೆನ್ಸು ನೀವೇ ತರ್ಸ್ಕೊತೀರಾ ನಾವು ಕೊಡೋ ಅಮೌಂಟಲ್ಲಿ, ಅಥವಾ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ತರಿಸ್ಬೇಕಾ? ಅದು ಹೆಂಗಾಗುತ್ತೆ ಸರ್, ನೀವು ಕೊಡ್ತಾ ಇರೋದು ಕಮ್ಮಿ, ನೀವೇ ತರಿಸ್ಕೊಡ್ಬೇಕು. ಎಷ್ಟಾಗುತ್ತೆ ಸರ್ ಲೆನ್ಸು ಎರಡು? 2900 ರೂಪಾಯಿ ಆಗುತ್ತೆ ಅಂತಂದು. ಬಟ್ ನನಗೆ ಗೊತ್ತಿತ್ತು 2100 ರೂಪಾಯಿ ಆಗುತ್ತೆ ಅದು, 900 ರೂಪಾಯಿ ಆಗಲ್ಲ. ತರಿಸ್ಕೊಡಿ ಸರ್ ಮಾಡೋಣ ಅಂತ ತರಿಸ್ಕೊಡ್ತಾ ಇದ್ದೋ. ಅದೇ ನಾವು ಗಮನಿಸಿದ ಏನಪ್ಪ ಅಂದರೆ, ಮೊದಲು ಹೇಳ್ಬೇಕಾಯ್ತಾನೆ ವಿಷಯ. ಈಗ ಸಡನ್ನಾಗಿ ಈ ವಿಷಯ ಹೇಳೋರು ಒಬ್ಬ ಕ್ಯಾಮ್ರಾಮನ್ ಆಗಿ, ನಾಳೆ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ಬೇರೆ ರೀತಿ ತೊಂದರೆ ಕೊಡಲ್ಲ ಅಂತ ಏನು ಗ್ಯಾರಂಟಿ? ಕೊಟ್ಟೇ ಕೊಡ್ತಾರೆ. ಅದಕ್ಕೆ ನಮ್ಮ ಹುಷಾರಲ್ಲಿ ನಾವು ಇರಬೇಕು. ನಾವೇ ನಾರ್ಮಲ್ ಆಗೋದು. ಸರಿ ಪರವಾಗಿಲ್ಲ ಸರ್, ಫೋನ್ ಮಾಡ್ತೀನಿ ಬಿಡಿ ಸರ್ ಅಂತ ಕಟ್ ಮಾಡ್ದು. ಆದರೆ ಅದೇ ಕ್ಯಾಮ್ರಾಮನ್ ಇವತ್ತಿಗೆ ಹೋದ ವಾರ ಪ್ರೋಮೋ ಶೂಟ್ ಮಾಡಿದ್ದೀನಿ, ಅದು ವೀಡಿಯೋ ತೋರಿಸ್ತೀನಿ, ಪ್ರೋಮೋ ಶೂಟ್ ಮಾಡಿದೆ ಅಂತ ಅದು ಮತ್ತೆ ಒಂದು ಎಪಿಸೋಡ್ ಮಾಡ್ತೀನಿ. ಇವತ್ತು ಅದೇ ಕ್ಯಾಮ್ರಾಮನ್ ಫೋನ್ ಹಾಕಿ, ಸಿಗಿ ಸರ್ ಮಾತಾಡೋಣ. ನಾನೇ ಫಸ್ಟು ಫೋನ್ ಬಂತು, ನೋಡಿದೆ, ಬ್ಯುಸಿ ಇದೆ ತೆಗೀಲಿಲ್ಲ. ಮೆಸೇಜ್ ಬಂತು, ಆಮೇಲೆ ಮತ್ತೆ ಮಾಡಿದೆ, ಹೇಳಿ ಸರ್ ಅಂತ. ಸರ್ ಅದೇ ಸರ್ ಫೋನ್ ಮಾಡ್ತೀನಿ ಅಂತ ಹೇಳಿದಿರಿ, ಹೆಂಗಿದ್ದೀರಾ ಏನು? ನನಗೆ ಗೊತ್ತಿತ್ತು ನಾನು ಫೋನ್ ಮಾಡ್ತೀನಿ ಅಂತಲೇ ಹೇಳಿರಲಿಲ್ಲ, ಅಲ್ಲೇ ನಡೀತು ಅವ್ರಿಗೆ ಗೊತ್ತಿತ್ತು. ಇಲ್ಲ ಹೇಳಿ, ಏನು ವಿಷಯ ಹೇಳಿ. ಅದೇ ಸರ್ ಇದು, ಬನ್ನಿ ಸರ್ ಮಾತಾಡೋಣ ಅದು. ನಮ್ದು ಆಲ್ರೆಡಿ ಒಂದು ಶೆಡ್ಯೂಲ್ ಮುಗಿದು ugadi ಬ್ರೇಕ್ ಕೊಟ್ಟಿದ್ದೀವಿ, ಇನ್ನೊಂದು ಶೆಡ್ಯೂಲ್ ಶುರು ಮಾಡ್ತಿದ್ದೀವಿ. ಮುಗಿಸ್ಬಿಟ್ರಾ ಸರ್ ಒಂದು ಶೆಡ್ಯೂಲು ಮುಗಿಸ್ಬಿಟ್ರಾ? ಹೌದು ಮುಗಿಸಾಯಿತು ಅಂತ. ಹೌದಾ ಸರಿ ಓಕೆ ಸರ್, ಬೇರೆ ಏನಾಯಿದ್ರೆ ಫೋನ್ ಮಾಡಿ ಸರ್ ಅಂತ ಸೈಲೆಂಟಾಗಿ ಕಾಲ್ ಕಟ್ ಮಾಡಿದ್ರು. ಆಗ ಅವರು ಅವಕಾಶ ಬಂದಾಗ ಎಜೆಕ್ಟ್ ಮಾಡಿದರೆ ಆವಾಗ ಸೀರಿಯಲ್ ಬರುತ್ತೆ, ಕ್ಯಾಮ್ರಾ ಬಾಡಿಗೆ ಅಷ್ಟು ಸಿಗುತ್ತೆ ಇಷ್ಟು ಸಿಗುತ್ತೆ ಅಂತ ಬೇರೆಯವ್ರ ಮಾತು ಕೇಳ್ಬಿಟ್ಟು, ಯಾಕೋ ಅಷ್ಟು ಕಮ್ಮಿಗೆ ಹೋಯ್ತೆ ಕ್ಯಾಮ್ರಕ್ಕೆ ಅಂತ ಕೇಳಿ ಬರಲಿಲ್ಲ. ಬಟ್ ಇವತ್ತವರೆಗೂ ಕ್ಯಾಮ್ರಾನ ಇಟ್ಕೊಂಡು ಸುಮ್ಮನೆ ಮನೇಲಿ ಕೂತವ್ರು. ಅದು ಒಪ್ಪಿಗೆ ಆಗಿದ್ರೆ ಕಾನ್ಸೆಪ್ಟಿಗೆ ಕೈ ಸ್ವಲ್ಪ ಕೆಲಸ ಸಿಗೋದಾ ಅಷ್ಟೇ. ಅಂದರೆ ಟ್ಯಾಲೆಂಟ್ ಇರೋರು ದಯವಿಟ್ಟು ದುಡ್ಡು ಕೆಲಸ ನೋಡ್ತಿರಲ್ಲ, ಜೊತೆಗೆ ಒಳ್ಳೆ ಕತೆ, ಒಳ್ಳೆ ಚಿತ್ರತಂಡ, ಒಳ್ಳೆ ಸಿನಿಮಾನು ನೋಡಿ ಅವಕಾಶನ ಸುಲಭವಾಗಿ ಬಿಡೋಕ್ಕೋಗಬೇಡಿ. ಇಷ್ಟು ನಡೆದಿದ್ದ ವಿಷಯ. Thank you, ಎಲ್ಲರಿಗೂ ಒಳ್ಳೆಯದಾಗಲಿ.